ತಮ್ಮ ಪಾದಕ್ಕೆ ವಂದನೆಗಳು.
<laughs> ಲಿಂಗ ಪೂಜೆ ಮಾಡವಳನ್ನು ಕಂಡೆ, ಲಿಂಗ ಪೂಜೆ ಮಾಡವಳನ್ನು ಕಂಡೆ, ಅಂಗ ಪೂಜೆ ಮಾಡವಳನ್ನು ಒಬ್ಬಳನ್ನು ಕಾಣೆ. ಕಾಮ್ಯ ಚೆಲ್ಲಿಸುವಳನ್ನು ಕಂಡೆ, ಕಾಮ್ಯ ಚೆಲ್ಲಿಸುವಳನ್ನು ಕಂಡೆ, ನಿಷ್ಕಾಮ್ಯದಿಂದ ಇದ್ದವಳನ್ನು ಒಬ್ಬಳನ್ನು ಕಾಣೆ. ಪತಿಯನ್ನು ಅಗಲಿ ತಿರುಗವಳನ್ನು ಕಂಡೆ, ಪತಿಯನ್ನು ಅಗಲಿ ತಿರುಗವಳನ್ನು ಕಂಡೆ, ಪತಿಯನ್ನು ಎತ್ತಿ ಪೂಜಿಸುವಳನ್ನು ಒಬ್ಬಳನ್ನು ಕಾಣೆ. ಎಲೆ ಮಾಯೆ, ಹೆಣ್ಣಿನ ಜನ್ಮಕ್ಕೆ ಬಂದು ಜ್ಞಾನವಿಲ್ಲದ ಮನಕ್ಕೆ ಏನು ಹೇಳಲಿ? ಗಂಡನ ಮಾನ ಕಳೆದು ಹಾನಿ ಮಾಡಿಕೊಂಡವಳು ಸೋನನ ಜನ್ಮದಲ್ಲಿ ಹುಟ್ಟಿ ಬೆಳೆದಂತೆ ನೀಚಳೆ, ನನ್ನನ್ನು ಮುಟ್ಟಬೇಡ. ನಿನ್ನ ರೋಗ ಎಲ್ಲಿ ನಿವಾರಣೆ ಆಗಿರ್ಬೋದು ಅಲ್ಲಿಗೆ ಹೊರಟುವಂತ ಬಿಡ.
ಸ್ವಾಮಿ, ಚಿತ್ತವು ಚಂಚಲವಾಗಿ, ಕತ್ತಲು ಭ್ರಮೆಯಾಗಿ, ಪತಿ ಇತಿಮಿತಿಗಳನ್ನು ಮರೆತು ಮೋಹ ಪಾಶಲಿ ನಾಶವರೆಂಬಂತೆ ಈಶನ ನುಡಿ ಮರೆತ ಹೋಯಿತು. ಅಗ್ನಿ ಸಾಕ್ಷಿಯಾಗಿ ನೀವು ನನ್ನ ಕೈ ಹಿಡಿದು ಅದೇ ಅಗ್ನಿ ಜ್ವಾಲೆಯಲ್ಲಿ ನೂಕಿದಂತೆ ನನ್ನ ಮಾಡಬೇಡ ಸ್ವಾಮಿ. ನನ್ನ ತಪ್ಪನ್ನು ಕ್ಷಮಿಸಬೇಕು ಪತಿದೇವರೇ.
ಥೂ, ನೀಚಾತ್ಮಳೇ, ಕತ್ತಲದೋಳು ಹುಟ್ಟಿ, ಕತ್ತಲದೋಳು ಹುಟ್ಟಿ ಕಡೆಗಾಗಲಿಲ್ಲ ಗುರು ಮೆಟ್ಟಿ, ಮಾಯದ ಮೋಡ ನಿನ್ನ ಬೆನ್ನಟ್ಟಿ ಬರುವಾಗ ಯಾರಿಗಾದಿ ಬೆಟ್ಟಿ. ಎಲೆ ಮಾನ್ಯ, ಏನಂತ ವಚನ ಕೊಟ್ಟಿ? ಗೆದ್ದು ಬರ್ತೇನೆ ಅಂದಿದ್ದೇ ಸೃಷ್ಟಿ, ಪತಿಪಾದ ಮುಟ್ಟಿ ಶರಣರಿಗೆ ಮೋಸ ಮಾಡಿಬಿಟ್ಟಿ. ನೀಚಳೆ, ಒಕ್ಕಲಿಲ್ಲದ ಊರ, ಬಳಕಿಲ್ಲದ ನೀರ, ಕೊಳತ ತೆಂಗಿನಕಾಯಿ ಮುಕ್ತಿಗೆ ಹೊಂದುದು ಹೇಗೆ ಮಾಯೆ? ಅಗ್ನಿಲ್ಲದ ಸ್ವಾರಿ, ಪುರುಷನ ಮಾತ ಕೇಳದೆ ಈ ಜಗತ್ತಿನ ಮೇಲೆ ತಿರುಗುವಂತಹ ನಾರಿಯರಿಗೆ ಭೂಮಿಯ ಸ್ಥಾನವಿಲ್ಲ. ನನ್ನನ್ನು ಮುಟ್ಟಬೇಡ. ನಿನ್ನ ರೋಗ ಎಲ್ಲಿ ನಿವಾರಣೆ ಆಗಿರುವುದು ಅಲ್ಲಿಗೆ ಹೊರಟುವಂತ ಬಿಡ.
ಪತಿದೇವರೇ, ಶರೀರ ರೂಪದ ಈ ರಥಕ್ಕೆ ಇಂದ್ರಿಗಳೇ ಕುದುರೆಗಳು, ಆತ್ಮವೇ ರಥಿಕನು, ಮನವೆಂಬುದೇ ಲಗಾಮ. ಹೀಗೆ ಇಂದ್ರಿಯ ಎಂಬ ಕುದುರೆಗಳು ಸನ್ಮಾರ್ಗದಲ್ಲಿ ಹೋದರೆ ಮೋಕ್ಷ ಆಗುವುದೆಂದು ನೀವು ನನಗೆ ಅರಣ್ಯದಲ್ಲಿ ಗಡ್ಡೆ ಗೆಣಸ ನೀರ ತರುವಾಗ ಹೇಳಿದಿರಿ. ಆ ವಿಷಯನು ಮರೆತು ಚಿತ್ತವು ಚಂಚಲವಾದಕ್ಕೆ ನಾನು ಅಪರಾಧಿಯಾಗಿದ್ದೇನೆ. ನನ್ನ ತಪ್ಪನ್ನು ಕ್ಷಮಿಸಬೇಕು ಸ್ವಾಮಿ.
ಥು, ನೀಚಾತ್ಮಳೇ, ಗಂಡನ ಮೇಲೆ ಸ್ನೇಹ ಇಲ್ಲದವಳು ಹೆಂಡತಿನೇ ಅಲ್ಲ.
ಗಂಡನ ಮೇಲೆ ಸ್ನೇಹ ಇಲ್ಲದವಳು ಹೆಂಡತಿನೇ ಅಲ್ಲ. ಲಿಂಗದ ಮೇಲೆ ನಿಷ್ಠಿಲ್ಲದವನು ಭಕ್ತನಲ್ಲ. ಶಿವ ಶಿವ, ನೀನಿದ್ದರೇನು ಸತ್ತರೇನು? ಹಿರಿದೊಂದು ಕರ್ಮ ಮಾಡಿ ಹರಿಯು ಗಂಗೆಯಲ್ಲಿ ಮುಳುಗಿ ಎತ್ತು ಹರಿಯಿತು ಪಾಪವನ್ನು ಬೇಡ. ಎಲೆ ಮಾಂಗಿ, ಹರಿದು ಹೋಗುವುದು ಮೈ ಮೇಲೆ ನಿನ್ನ ಎಲೆ ಮಣ್ಣವಲ್ಲ. ನನ್ನನ್ನು ಮುಟ್ಟಬೇಡ, ಎಲ್ಲಿ ಮೇರಿ ನಿನ್ನ ಇಚ್ಛೆ ಒಂದ್ ಕಡೆ ಹೊರಟು ಬಿಡ.
ಸ್ವಾಮಿ, ಒಲೆ ಹತ್ತಿ ಉರಿದರೆ ಉಳಿಯಬಹುದು, ನೆಲ ಹತ್ತಿ ಉರಿದರೆ ಉಳಗಾಲವಿಲ್ಲಿರುವುದು. ಋಷಿ ಮುನಿ ಸತ್ಪುರುಷರು ಪರೋಪಕಾರಕ್ಕಾಗಿ ತಮ್ಮ ಜೀವನವನ್ನು ತೆಗಿತಾರೆ. ಮರಗಿಡಗಳ ಫಲ ಕೊಡುತ್ತವೆ, ಹಸುಗಳು ಹಾಲು ಕೊಡುತ್ತವೆ. ಸತ್ಪುರುಷರ ತಮ್ಮ ಮಾತನ್ನ ಮನ್ನಿಸಿ ಪರೋಪಕಾರ ಮಾಡ್ತಾರೆ. ಹಾಗೆ ತಪ್ಪಿತಸ್ಥಳಾದ ನನ್ನನ್ನು ಕ್ಷಮಿಸಬೇಕು ಸ್ವಾಮಿ.
ಥೂ, ನೀಚಾತ್ಮಳೇ, ಎಲೆ ಮಾನ್ಯ, ಸತ್ಯ ಇಲ್ಲದ ಭಕ್ತಿ ಸಾವಿರ ವರ್ಷ ಮಾಡಿದ ನೀನು ರೇಣುಕಾ.
ಏನು ಪತಿದೇವರೇ?
ಸತ್ಯ ಇಲ್ಲದ ಭಕ್ತಿ ಸಾವಿರ ವರ್ಷ ಮಾಡಿದಿರೇನು? ಸತ್ಯ ಇಲ್ಲದ ಭಕ್ತಿ ಎಷ್ಟೋ ಕಾಲ ಪೂಜೆ ಮಾಡಿದಿರೇನು? ಸತ್ಯ ನಡೆಯುವುದೇ ಶೀಲ, ಸತ್ಯ ನುಡಿಯುವುದೇ ಶೀಲ, ಸಜ್ಜನರ ಸದಾಚಾರದಲ್ಲಿ ವರ್ತಿಸುವುದೇ ಶೀಲ. ಸತ್ಯ ನಡೆದ ಹೆಣ್ಣಿಗೆ ಅಚ್ಚಿ ಅಳಿಯದು ಶೀಲ. ನೀಚಾತ್ಮಳೆ, ನನ್ನನ್ನು ಮುಟ್ಟಬೇಡ. ನಿನ್ನ ರೋಗ ಎಲ್ಲಿ ನಿವಾರಣೆ ಆಗಿರುವುದು ಅಲ್ಲಿಗೆ ಹೊರಟು ಬಂತು ಬಿಡ.
ಪತಿದೇವರೇ, ಹಾಲು ಕೆಟ್ಟು ಮೊಸರುವಾಯ್ತು, ಮೊಸರು ಕಟ್ಟಿದರೆ ಬೆಣ್ಣೆ ಆಯ್ತು, ಆ ಬೆಣ್ಣಿಗೆ ಅಗ್ನಿ ಸಂಸ್ಕಾರ ಕೊಟ್ಟರೆ ತುಪ್ಪವಾಯ್ತು. ಹಾಗೆ ನೀ ನನಗೆ ಸಂಸ್ಕಾರ ಕೊಟ್ಟು ನನ್ನ ಅಪರಾಧವನ್ನು ಕ್ಷಮಿಸಬೇಕು ಸ್ವಾಮಿ.
ಥೂ, ನೀಚಾತ್ಮಳೆ, ಎಳೆ ಮಾನ್ಯ, ಉಬ್ಬಿ ಕೊಬ್ಬಿದ ಕಬ್ಬನ್ನು ಕಡಿದು ಕಡಿದು ಗಾಣದ ಬಾಯಿಯಲ್ಲಿ ದೂಡಿದರೆ, ಹಿಂಡಿ ಹಿಪ್ಪಿಯಾಗುವ ಪರ್ಯಂತರ ನುರಿಸಿದರೆ ತನ್ನ ಗುಣವೇನು ಬಿಡುವುದಿಲ್ಲ. ಅದೇ ಕಬ್ಬು ಬಂದು ಪಾಕುಳುವಂತಹ ಸಕ್ಕರೆ ಆಗುವುದು. ಬಂಗಾರವನ್ನು ಬೆಂಕಿಯಲ್ಲಿ ಹಾಕಿ ಕರಿಸಿದರೆ ಪಟ್ಟದೆಂದು ಬೆಲೆ ಬಾಳುವಂತಹ ವಸ್ತು ಆಗುವುದು. ಇಂಥ ಸತ್ತುಳ ಶಾಲೆಗಳನ್ನು ಪರಮಾತ್ಮನು ಪದೇ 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 ಪರೀಕ್ಷಿಸುವನು. ಸತ್ಯ ಹಿಂಸೆಗಳು ಮಾನವನ ದಾರಿ, ಸತ್ಯವೇ ದೇವರು. ರೇಣುಕಾ.
ಏನು ಪತಿದೇವರೇ?
ಸತ್ಯದೆಂಬುವ ತಂತಿ ಮೇಲೆ ನಡಿಬೇಕಾದರೆ ಶಾಂತಿ ಎಂಬ ಕೋಲವನ್ನು ಆಧಾರವಾಗಿ ಹಿಡಿಬೇಕು. ಎಲೇ ಮಾಂಗಿ, ಸುಖ ಬಂದಾಗ ಹಿಗ್ಗುವುದು, ದುಃಖ ಬಂದಾಗ ಕುಗ್ಗುವುದು, ಇದು ಎಲ್ಲವೂ ಅಜ್ಞಾನಿಗಳ ಲಕ್ಷಣ. ಅಜ್ಞಾನಿಂತ ನೀನು ರೋಷಾಬ್ದಲ್ಲಿ ಮುಳುಗಿದ ಬಳಿಕ ನನ್ನ ಆಜ್ಞೆಗಳು ನಿನಗೇನು ಪ್ರಯೋಜನ? ನನ್ನನ್ನು ಮುಟ್ಟಬೇಡ, ಎಲ್ಲಿ ಮೇಲೆ ನಿನ್ನ ಇಚ್ಛೆ ಒಂದ್ ಕಡೆ ಹೊರಟೋಗುವಂತ ಬಿಡ.
ಪತಿದೇವರೇ, ತಾವು ಹೀಗಂದ್ರೆ ನಾನು ಎಲ್ಲಿಗೆ ಹೋಗಲಿ ಸ್ವಾಮಿ?
ಎಲೇ ಮಾನ್ಯ, ಹೆಣ್ಣು ಕೆಟ್ಟರೆ ತವರ ಮನಿ, ಹೆಣ್ಣು ಕೆಟ್ಟರೆ ತವರ ಮನಿ, ಹೊಣ್ಣು ಕೆಟ್ಟರೆ ಕಸಾಲಿನ ಮನಿ. ಈ ಭೂಮಿ ಮೇಲೆ ನೀನೇ ಕೆಟ್ಟರೆ ಯಾತಕ್ ಬಾರದು? ಎನ್ನ ಮೇಲೆ ನಿನ್ನ ಇಚ್ಛೆ ಬಂದ್ ಕಡೆ ಹೊರಟು ಅಂತ.
ಪತಿದೇವರೇ, ಹೆಣ್ಣು ಮಕ್ಕಳಿಗೆ ತವರು ಮನೆ ಎಲ್ಲಿವರೆಗೆ ರೀ? 12 ವರ್ಷದವರೆಗೆ ತವರ ಮನೆ. 12 ವರ್ಷ ಮೀರಿದ ನಂತರ ಕೊರಳಿಗೆ ಮಂಗಲ ಸೂತ್ರ ಧಾರಣ ಆದ ಮೇಲೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗವಿಲ್ಲ, ಗಂಡನ ಹೊರತೆ ದೇವರಿಲ್ಲ. ಪತಿದೇವರೇ, ನೀವೇ ನನ್ನನ್ನು ಮನಸ್ಸು ಕರೆಯದಿದ್ದರೆ ನನ್ನ ಗತಿ ಅಧೋಗತಿ ಆಗುವುದು. ನನ್ನ ಅಪರಾಧವನ್ನು
ಥೂ ನೀಚಾತ್ಮಳೆ, ಹೇಯದ ಸಂಸಾರವಿದು, ಹೇಯದ ಸಂಸಾರವಿದು. ಮಾಯದ ಸಾವಿನ ಶಾಶ್ವತ ನೀನೇನು ಸುಡಲಿಲ್ಲ. ಆತ್ಮಾರವಿನ ತಸ್ಮೇ ಶ್ರೀ ಗುರುವಿನ ಕ್ಷೀರಮೃತ ನೀನು ಕುಡಿಲಿಲ್ಲ. ಎಲೆ ಮಾನ್ಯೆ, ಹುಟ್ಟು ಸಾವುಗಳೆಲ್ಲ ಬೆಟ್ಟ ಮೆಟ್ಟಿ ಹುಟ್ಟಿ ನೀನು ಬಂದಾಗಿ ತಿರುಗಬೇಕಾಗಿತ್ತು ಈ ಭೂಮಿ ಮೇಲೆ. ಈಗ ನಿನ್ನಲ್ಲಿ ಸ್ಥಿರವಾದ ಮನಸ್ಸು ಉಳಿಲಿಲ್ಲ ಹಾಗೂ ನನ್ನ ವಚನಗಳನ್ನು ಪೂರೈಸಲಿಲ್ಲ. ಎಲೆ ಮಾನ್ಯ, ಎನ್ನ ಮೇಲೆ ಎಷ್ಟೋ ಕಾಲ ಬಂದಾಗಿ ತಿರುಗಿ ನಿನ್ನ ಆತ್ಮ ಈ ಭೂಮಿ ಮೇಲೆ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಈಗ ನಾನೇನು ಮಾಡಲಿ? ನಾನು ಎಲ್ಲಿಗೆ ಹೋಗಲಿ? ಪರಮಾತ್ಮ, ನನ್ನ ಪತಿದೇವರಿಗೆ ನಾನು ಎಷ್ಟೊಂದು ಹೇಳಿದರು ಸ್ವಲ್ಪ ಆದ್ರೂ ಕರುಣ ಬರಲಿಲ್ಲ. ರೇಣುಕ, ನಿನ್ನ ರೋಗ ನಿವಾರಣೆ ಆಗಿರುವುದು, ನೀನು ಅಲ್ಲಿಗೆ ಹೋಗು, ನನ್ನನ್ನು ಮುಟ್ಟಬೇಡ. ಅಯ್ಯೋ ಶಿವ ಶಿವ ಶಂಕರ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಪರಮಾತ್ಮ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಯಲ್ಲಿ ಒಂದು ಜಡವೃಕ್ಷ ಆಗಿ ಹುಟ್ಟಿದರೆ ಅದರ ಕೆಳಗೆ ಕುಳಿತು ಈ ನಾಲ್ಕಾರು ಮಂದಿ ಸಂತೋಷ ಪಡೆಯುತ್ತಿದ್ದರು. ಅದಕ್ಕಿಂತ ಹೀನವಾಯ್ತು ನನ್ನ ಹೆಣ್ಣಿನ ಜನ್ಮ. ಈಗ ನಾನೇನು ಮಾಡಲಿ? ನಾನು ಎಲ್ಲಿಗೆ ಹೋಗಲಿ? ಶಿವ ಶಿವ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಪರಮಾತ್ಮ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಲಿ ಒಂದು ನದಿಯಾಗಿ ಹುಟ್ಟಿದರೆ ಆ ನಡಿವರೆಗಿನ ನೀರು ಕುಡಿದಂತ ಜನರು ಎಷ್ಟು ಸಂತೋಷ ಪಡಿತಿದ್ದರು. ಅದಕ್ಕಿಂತ ಹೀನವಾದ ಎಲ್ಲ ಹೆಣ್ಣಿನ ಜನ್ಮ. ಶಿವ ಶಿವ ಶಂಕರ, ಈಗ ನಾನೇನು ಮಾಡಲಿ? ನಾನು ಎಲ್ಲಿಗೆ ಹೋಗಲಿ? ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಯಲ್ಲಿ ಒಂದು ಮಣ್ಣಾಗಿ ಹುಟ್ಟಿದರೆ ಆ ಸಾಧು ಸತ್ ಪುರುಷರ ಪಾದ ಸ್ಪರ್ಶೆಯಿಂದ ಪಾವನಾಗ್ತದೆ ಎಲ್ಲ ಹೆಣ್ಣಿನ ಜನ್ಮ. ಅಯ್ಯೋ ಶಿವ ಶಿವ, ಈಗ ನಾನೇನು ಮಾಡಲಿ? ನಾನು ಎಲ್ಲಿಗೆ ಹೋಗಲಿ? ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಲಿ ಒಂದು ಕಲ್ಲಾಗಿ ಹುಟ್ಟಿದರೆ ಆ ಕಲ್ಲು ಗುಡಿ ಗೋಪುರವಾಗುತ್ತಿತ್ತು. ಅದಕ್ಕಿಂತ ಹೀನ ಮತ್ತು ಎಲ್ಲ ಹೆಣ್ಣಿನ ಜನ್ಮ. ಇರಲಿ, ನನಗೆ ಬಂದದ್ದು ಬರಲಿ, ಆ ಸದ್ಗುರುವಿನ ದಯೆ ನನ್ನ ಮೇಲಿರಲಿ. ಈ ನನ್ನ ಪತಿದೇವರೇ ಹೇಗಂದರೆ ನಾನು ಇದೇ ಗೋರಖಾಂತರ ತಿರುಗುತ್ತಾ ಎಲ್ಲಾದ್ರೂ ಕಾಲ ಹರಣಗಳಿಬೇಕು, ಇದೇ ಗುಡ್ಡಗ ಮರ ತಿರುಗುತ್ತಾ ನಾನು ಎಲ್ಲಾದ್ರೂ ಹೋಗುವೆ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ.